Hi everyone, Ananya Creationsಗೆ ಸ್ವಾಗತ. ಇವತ್ತು ಬಂದು ತುಂಬ ಕ್ಯೂಟ್ ಆಗಿರೋ ಅಂಥ, ಸಿಂಪಲ್ ಆಗಿರೋಂಥ krosha ಡಿಸೈನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಈ ರೀತಿ ಸ್ಮಾಲ್ ಸೈಜು ಕ್ರಿಸ್ಟಲ್ ಬೀಡ್ಸ್ ತೊಗೊಂಡಿದ್ದೀನಿ, ಗೋಲ್ಡ್ ಕಲರು. ಹಾಗೆ ನೀಡಲ್ ನಂಬರ್ ಲೆವೆನ್ ತೊಗೊಂಡಿದ್ದೀನಿ. Eleven point zero seven M M ಇದೆ ನೀಡಲ್ಲು. ಇಲ್ಲಿ ನಾನು ಗೋಲ್ಡ್ ಕಲರ್ ಥ್ರೆಡ್ಡು ಮತ್ತು ಇದು ಸ್ಯಾರಿ ಪ್ಯಾರೆಟ್ ಗ್ರೀನ್ ಇದೆ, ಎರಡು ಕಲರ್ ಥ್ರೆಡನ್ನು ಯೂಸ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಹಾಕೋದು ಅಂತ. ನಾನಿಲ್ಲಿ ಸ್ಟಾರ್ಟಿಂಗು ಆರೆಳೆ ದಾರ ತೊಗೊಂಡಿದ್ದೀನಿ. ಆರೆಳೆ ದಾರ ತಗೊಂಡು ಸ್ಟಾರ್ಟಿಂಗು ಸ್ಯಾರಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಸ್ಯಾರಿಗೆ ಟೂ ಟೈಮ್ಸು ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಲಾಕ್ ಆಗಿದೆ. ಇಲ್ಲಿಂದನೇ ನೀಡಲ್ಲಿ ಈಚೆ ತೆಗೆದು ನಾನು ಬೀಡ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಟೂ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಸ್ಮಾಲ್ ಸೈಜ್ ಇದೆ, ಹಾಗಾಗಿ ಟೂ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ಸ್ಮಾಲ್ ಆದರೆ ಟೂ ಯೂಸ್ ಮಾಡಿ, ಇಲ್ಲಾಂದರೆ ಒನ್ ಬೀಡ್ಸ್ ಆದರೂ ಆಗುತ್ತೆ. ಈ ರೀತಿ ನೀಡಲ್ಲಿ ಹಾಕಿ ಒಂದು ಸಿಂಗಲ್ ಲಾಕ್ ಮಾಡ್ಕೋಬೇಕು. ಇಲ್ಲಿಂದ ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು ತ್ರೀ ಚೈನ್ ಗ್ಯಾಪಿಗೆ ನೀಡಲ್ ಹಾಕಿ ಡಬಲ್ ಕ್ರೋಶ ಮಾಡ್ಕೋಬೇಕು. ಓಕೆ, ಇಲ್ಲಿಂದ ಓಕೆ ಅಲ್ಲಿಂದ ಡಬಲ್ ಕ್ರೋಶ ಆದಮೇಲೆ ಅಲ್ಲಿಂದ ಮತ್ತೆ two single chain, two single chain ಆದಮೇಲೆ ನೀಡಲ್ ಮೇಲೆ ಎರಡು ಸಲ ದಾರ ತಗೊಂಡು ತ್ರಿಬಲ್ ಕ್ರೋಶೆಟ್ ಮಾಡಬೇಕು. ಒನ್ ಟೈಮು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಎರಡಕ್ಕೆ ಒಂದು, ಎರಡಕ್ಕೆ ಒಂದು, ಎರಡಕ್ಕೆ ಒಂದು, ಈ ರೀತಿ ಒಂದು ಸಲ ತ್ರಿಬಲ್ ಕ್ರೋಶ ಮಾಡಿ ಮತ್ತು ಒಂದು ಸಿಂಗಲ್ ಚೈನ್ ಹಾಕೋಬೇಕು. ಇವಾಗ ಸಿಂಗಲ್ ಚೈನ್ ಆಗಿದೆ. ಅಲ್ಲಿಂದ ಈ ತ್ರಿಬಲ್ ಕ್ರೋಶ ಏನು ಒಂದು ಸಲ ಹಾಕ್ಕೊಂಡಿದ್ವಲ್ಲ ಅದರಲ್ಲಿ ಆ ಗ್ಯಾಪ್ ಒಳಗಡೆ ಫೈವ್ ಟೈಮ್ಸು ಸಿಂಗಲ್ ಕ್ರೋಶ ಮಾಡಬೇಕು. One, two, three, four, five. ಇವಾಗ five five time single chain ಹಾಕ್ಕೊಂಡಿದ್ದೀವಿ. ಅಲ್ಲಿಂದ ಇವಾಗ ನೆಕ್ಸ್ಟ್ ಇಲ್ಲಿ ಗ್ಯಾಪ್ ಇತ್ತಲ್ವ, ಈ ಗ್ಯಾಪಲ್ಲಿ ಹೋಗಿ ಒಂದು ಸಿಂಗಲ್ ಲಾಕ್ ಮಾಡ್ಕೋಬೇಕು. ಇವಾಗ ಒನ್ ಪೆಟಲು ರೆಡಿಯಾಗಿದೆ. ಓಕೆ, ಇವಾಗ ಸಿಂಗಲ್ ಲಾಕ್ ಆಗಿದೆ. ಮತ್ತು ಅಲ್ಲೇ ಹೋಗಿ ಸಿಂಗಲ್ ಲಾಕ್ ಆಗಿದೆ. ಮತ್ತು ಸೇಮ್ ಪ್ಲೇಸಲ್ಲೇ ಹೋಗಿ ಇನ್ನೊಂದು ಸಲ ಸಿಂಗಲ್ ಚೈನ್ ಹಾಕ್ಕೊಂಡು ಅಲ್ಲಿಂದ two chain, one two chain, ಅಲ್ಲಿಂದ ತ್ರಿಬಲ್ ಕ್ರೋಶ ಮಾಡಬೇಕು. ಮತ್ತು ಗ್ಯಾಪಲ್ಲಿ ಬಂದು ಎರಡಕ್ಕೆ ಒಂದು, ಎರಡಕ್ಕೆ ಒಂದು, ಎರಡಕ್ಕೊಂದು ತ್ರಿಬಲ್ ಕ್ರೋಶ ಆಗಿದೆ. ಮತ್ತೊಂದು ಮತ್ತು ಒಂದು ಸಿಂಗಲ್ ಚೈನ್ ಹಾಕ್ಕೊಂಡು ಈ ಎರಡು ಗ್ಯಾಪಲ್ಲಿ single chain five times single chain ಹಾಕ್ಕೋಬೇಕು. One, two, three, four, four, five. ಇವಾಗ ಫೈವ್ ಟೈಮ್ಸ್ ಆಗಿದೆ. ಇವಾಗ ಫಸ್ಟ್ ಏನು ಲಾಕ್ ಮಾಡಿದ್ವಿ ಅದ್ರ ಪಕ್ಕಕ್ಕೇ ಒಂದು ಸಿಂಗಲ್ ಲಾಕ್ ಮಾಡ್ಕೋಬೇಕು. ಸ್ಯಾರಿಗೆ ಒಂದು ಸಿಂಗಲ್ ಲಾಕ್ ಮಾಡ್ಕೋಬೇಕು. ಸಿಂಗಲ್ ಲಾಕ್ ಆದಮೇಲೆ one two three four four single chain ಹಾಕಿ ಸ್ಯಾರಿನ ಸ್ಟ್ರೈಟಾಗಿ ಇಟ್ಕೊಂಡು ಅಲ್ಲೊಂದು ಸಿಂಗಲ್ ಲಾಕ್. ಓಕೆ, ಮತ್ತು ಅಲ್ಲಿಂದ ನೀಡನ್ನು ಈಚೆ ತೆಗೆದು ನಾನು ಮತ್ತೆ ಬೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಬೀಡ್ ಆ್ಯಡ್ ಮಾಡಿ, ಬೀಡ್ ಲಾಕ್ ಮಾಡಿ, ಮತ್ತು ಸೇಮ್ ಡಿಸೈನೇ ಅದೇ ರೀತಿ ಕಂಟಿನ್ಯೂಸ್ ಮಾಡ್ಕೊಂಡು ಹೋಗಬೇಕು. ಇಲ್ಲೇನು ಹಾಕಿದ್ನೋ ಅದೇನೆ ನಾನಿಲ್ಲಿ ಸಿಕ್ಸ್ ಆದಮೇಲೆ ಇಲ್ಲಿ ಕುಚ್ಚು ಹಾಕೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ಫೋರ್ ಚೈನ್ ಬರುತ್ತಲ್ಲ, ಅಲ್ಲಿ ನಾನು ಕಲರ್ನ ಚೇಂಜ್ ಮಾಡ್ಕೊತಾ ಇದ್ದೀನಿ, ಬೇರೆ ಥ್ರೆಡನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ.